ಯುವ ರಾಜ್ಕುಮಾರ್ ಹಾಗೂ ಸಂಜನಾ ಆನಂದ್ ಮುಖ್ಯ ಭೂಮಿಕೆಯ ಎಕ್ಕ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದ್ದು, ಅಲ್ಲದೆ ಬಿಡುಗಡೆಯಾಗಿರುವ ಟ್ರೈಲರ್ ಈಗಾಗಲೇ ಸಾಕಷ್ಟು ನಿರೀಕ್ಷೆ ಹೆಚ್ಚಿಸಿದೆ. ಚಿತ್ರದ ಬ್ಯಾಂಗಲ್ ಬಂಗಾರಿ ಹಾಡು ಈಗಾಗಲೇ ಟ್ರೆಂಡ್ ಜೊತೆಗೆ ಸಖತ್ ಸೆನ್ಸೇಷನ್ ಸೃಷ್ಟಿಸಿದೆ. ಎಕ್ಕ ಸಿನಿಮಾದಲ್ಲಿ ಪಕ್ಕಾ ಮಾಸ್ ಕಹಾನಿ ಇದ್ದು, ಹಳ್ಳಿ ಬಿಟ್ಟು ಬೆಂಗಳೂರಿಗೆ ಬಂದ ಹುಡುಗನ ಬಾಳಿನಲ್ಲಿ ಅನೇಕ ಘಟನೆಗಳು ನಡೆಯುತ್ತದೆ. ಸಾಮಾನ್ಯ ಹುಡುಗನೊಬ್ಬ ಭೂಗತ ಲೋಕಕ್ಕೆ ಹೇಗೆ ಕಾಲಿಡುತ್ತಾನೆ ಎಂಬುದನ್ನು ಟ್ರೈಲರ್ನಲ್ಲಿ ತೋರಿಸಲಾಗಿದೆ. ಇನ್ನು ಟ್ರೈಲರ್ನಲ್ಲಿ ಯುವ ರಾಜ್ಕುಮಾರ್ ಸಂಪೂರ್ಣ ರಗಡ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು, ಜೊತೆಗೆ ಖಡಕ್ ಡೈಲಾಗ್ಗಳು ಎಕ್ಕ ಟ್ರೈಲರ್ನಲ್ಲಿ ಹೈಲೈಟ್ ಆಗಿವೆ. ಇದು ಯುವ ರಾಜ್ಕುಮಾರ್ ಅಭಿನಯದ ಎರಡನೇ ಸಿನಿಮಾವಾಗಿದ್ದು, ರೋಹಿತ್ ಪದಕಿಯವರು ನಿರ್ದೇಶನ ಮಾಡಿದ್ದಾರೆ. ಅಲ್ಲದೆ ಎಕ್ಕ ಸಿನಿಮಾದ ಕ್ರೇಜ್ ಬೇರೆನೇ ಲೆವೆಲ್ನಲ್ಲಿ ಇದ್ದು, ಡೈರೆಕ್ಟರ್ ಅವರ ಅಪ್ರೋಚ್ ಇಲ್ಲಿ ವಿಭಿನ್ನ ಎನಿಸುತ್ತಿದೆ. ಒಂದು ಕಥೆಯನ್ನು ಬೇರೆ ರೀತಿಯಲ್ಲಿ ಹೇಳುತ್ತಿದ್ದಾರೆ ಅನ್ನೋದರ ಇಡೀ ಒಂದು ಚಿತ್ರಣ ಈ ಟ್ರೈಲರ್ ನಲ್ಲಿದೆ. ಡೈರೆಕ್ಟರ್ ರೋಹಿತ್ ಪದಕಿಯವರ ಕಲ್ಪನೆಯಲ್ಲಿ ಈ ಚಿತ್ರವನ್ನು ಡಿಫರೆಂಟ್ ಆಗಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಚಿತ್ರದಲ್ಲಿ ಡೆಡ್ಲಿ ಆದಿತ್ಯ ಕೂಡ ಪ್ರಮುಖ ಪಾತ್ರದಲ್ಲಿದ್ದು, ಅವರ ಪಾತ್ರವು ಎಲ್ಲರಿಗೂ ಇಷ್ಟ ಆಗುವ ರೀತಿಯೇ ಇದ್ದು, ಎಲ್ಲರ ಗಮನ ಕೂಡ ಸೆಳೆಯುತ್ತಿದೆ. ಇನ್ನು ಚಿತ್ರವನ್ನು ಜುಲೈ 18ರಂದು ರಿಲೀಸ್ಗೆ ಪ್ಲಾನ್ ಮಾಡಲಾಗಿದ್ದು, ಈ ಒಂದು ಚಿತ್ರ ಅತಿ ದೊಡ್ಡ ಗೆಲುವಿನ ಹೊಸ ಭರವಸೆಯನ್ನು ಮೂಡಿಸಿದೆ.